Srinivasa Consultancy. One place for all government solutions.
ನಮಸ್ಕಾರ ಪ್ರೀತಿಯ ಗ್ರಾಹಕರೇ, ನಿಮಗೆ OBC ಪ್ರಮಾಣ ಪತ್ರ ಬೇಕಾ? ಅಂದರೆ ಸಮಯ ಕಳೆಯದೆ ಈ ಕೆಳಗಿನ ದಾಖಲೆಗಳೊಂದಿಗೆ ಇಂದೇ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಭೇಟಿ ನೀಡಿ. ಬೇಕಾಗುವ ದಾಖಲೆಗಳು: 1 ಆಧಾರ್ ಕಾರ್ಡ್, 2 ರೇಷನ್ ಕಾರ್ಡ್, 3 ಶಾಲೆಯಿಂದ ಪಡೆದ TC, 4 ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, 5 ವೇತನ ಪ್ರಮಾಣ ಪತ್ರ ಅಥವಾ 6 IT Return ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗಿಗಳಿಗೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತಾ? ಅಂದರೆ ಲೈಕ್ ಮಾಡಿ, ನಿಮಗೆ ಇರುವ ಪ್ರಶ್ನೆಗಳನ್ನು ಕಾಮೆಂಟ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
SrinivasaConsultancy. One place for all government solutions.
ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದರೆ ತಕ್ಷಣ ಕರೆ ಮಾಡಿ.